ಹಾಯ್, ಹಲೋ, ನಮಸ್ಕಾರ. ಇದು ಹೇಳೋದು ನಮ್ಮ ಸಂಸ್ಕಾರ. ನಾವಿವತ್ತಿರೋದು ರಾಮನಾಥಪುರದ ಹತ್ತಿರ ಇರೋ ಹಾಸನ ಜಿಲ್ಲೆಯ ರುದ್ರಪಟ್ಟಣದಲ್ಲಿ. ರುದ್ರಪಟ್ಟಣ ಏನಕ್ಕೆ ಫೇಮಸ್ ಅಂತಂದರೆ, ಇಲ್ಲಿ ಏಳು ಸ್ವರಗಳಂದರೆ ಸಪ್ತ ಸ್ವರಗಳ ಸಂಗೀತದ ವೀಣೆಯ ಮಾದರಿಯಲ್ಲಿರೋ ದೇವಸ್ಥಾನ ಇದೆ. ಸೊ ಈ ಸಂಗೀತ ಭವನವನ್ನು ನಾವು ನೋಡೋದಕ್ಕೆ ಬೆಂಗಳೂರಿನಿಂದ ಇಲ್ಲಿವರೆಗೂ ಬಂದಿದ್ದೀವಿ. ಹಾಗೆ ನಿಮಗೂ ತೋರಿಸೋಣ ಅನ್ನೋದು ನಮ್ಮ ಇಚ್ಛೆ. ಬನ್ನಿ, ಹೋಗಿ ನಮ್ಮ ಈ ವಿಡಿಯೋನ ಸಂಗೀತ ಭವನದಲ್ಲಿ ಎಕ್ಸ್ಪ್ಲೋರ್ ಮಾಡೋಣ.
ಸರಿ ಗ ಮ ಪ ಧ ನಿ ಸ. ಇದೇನಪ್ಪ ಇವತ್ತು ಸಂಗೀತ ಸ್ವರ ಹೇಳ್ತಾ ಇದ್ದೀನಿ ಅಂತ ಅನ್ಕೊಂಡ್ರಾ? ನಿಜ, ನಮ್ಮ ಕನ್ನಡ ನಾಡಿನ ಹೆಮ್ಮೆಯ ಸಂಗೀತ ಗ್ರಾಮವಾದಂಥ ರುದ್ರಪಟ್ಟಣಕ್ಕೆ ಬಂದಿದ್ದೀನಿ. ಹಾಸನ ಜಿಲ್ಲೆಯ ಅರಕಲಗೂಡು ತಾಲೂಕಿನ ರಾಮನಾಥಪುರ ಸಮೀಪ ಇರೋ ಕಾವೇರಿ ನದಿಯ ಹತ್ರ ಇರುವಂಥ ಸಪ್ತಸ್ವರಗಳನ್ನು ಹೊಂದಿರುವಂಥ ಈ ಗ್ರಾಮವೇ ರುದ್ರಪಟ್ಟಣ. ಹಿಂದೆ ತಮಿಳುನಾಡಿನ ತಿರುವನೇಲಿ ನಲ್ಲಿಂತಹ ಸುಮಾರು ಜನ ಗ್ರಾಮದ ಜನರು ಒಂದಿಷ್ಟು ಜನರು ಆ ನಮ್ಮ ಗುಂಪುಗಳು ಒಂದು ಬಂದು ಕನ್ನಡ ನಾಡಿನಲ್ಲಿ ನೆಲೆಸ್ತಾರೆ. ಇವರು ಸಂಕೇತಿ ಬ್ರಾಹ್ಮಣರಾಗಿರ್ತಾರೆ. ವೇದ ಪಾರಾಯಣ ಹಾಗೂ ಸಂಗೀತದಂಥ ಜ್ಞಾನ ಹೊಂದಿಕೊಂಡ ಅಭ್ಯಾಸ ಮಾಡಿಕೊಂಡಿದ್ದಂತಹ ಈ ಗುಂಪು ಮೈಸೂರಿನ ಪಿರಿಯಾಪಟ್ಟಣದಲ್ಲಿ ಆ, ಒಂದು ಬೆಟ್ಟದ ಪುರ ಅಂತ ಇದೆ, ಅಲ್ಲಿ ಬಂದು ನೆಲೆಸ್ತಾರೆ. ಇನ್ನೊಂದು ಗುಂಪು ಹಾಸನ ಜಿಲ್ಲೆಯ ಕೌಶಿಕ ಗ್ರಾಮದಿಂದ ನೆಲೆಸ್ತಾರೆ. ಈ ಬೆಟ್ಟದ ಪುರದಲ್ಲಿರುವಂಥ ಕೆಲವು ಜನಗಳು ಮತ್ತೆ ಈ ರುದ್ರಪಟ್ಟಣ ಗ್ರಾಮಕ್ಕೆ ಬಂದು ನೆಲೆಸ್ತಾರೆ. ಈ ಗುಂಪು ವೇದಾಧ್ಯಯನ, ಸಂಗೀತ ಹಾಗೂ ಬಹಳ ಮತ್ತು ವಿವಿಧ ಕಲೆಗಳಿಗೆ ಬಹಳ ಮಹತ್ವ ನೀಡ್ತಾ ಇರ್ತಾರೆ. ಈ ರುದ್ರಪಟ್ಟಣ ಅಂದಿನ ಕಾಲದಲ್ಲಿ ವೇದ ಬ್ರಹ್ಮ ಹಾಗೂ ನಾದ ಬ್ರಹ್ಮ ಎಂಬ ಇಬ್ಬ ಆ, ಸಂಗಮ ಎಂದು ಕರೀತಾರೆ. ರುದ್ರಪಟ್ಟಣ ಎಂದ ಕೂಡಲೇ ನೆನಪಾಗೋದು ನಮಗೆ ಸಂಗೀತ. ಇಬ್ಬರು ಸಹೋದರಾದಂಥ ತ್ಯಾಗರಾಜನ್ ಹಾಗೂ ತಾರಾನಾಥನ್, ಇವರ ಜೊತೆಗೆ ಆರ್ ಕೆ ಶ್ರೀಕಂಠನ್ ಅವರು ಹಾಗೂ ಶ್ರೀಲಲಿತಾ ಅವರು ಮತ್ತು ಖ್ಯಾತ ಗಾಯಕಿ ರತ್ನಮಾಲಾ ಪ್ರಕಾಶ್ ಅವರು ಈ ಗ್ರಾಮದಲ್ಲಿ ಜನಿಸಿ ಸಂಗೀತ ಅಭ್ಯಾಸಗಳನ್ನು ಮಾಡಿ ಈ ಗ್ರಾಮದ ಹಿರಿಮೆ ಹಾಗೂ ಈ ಗ್ರಾಮದ ಒಂದು ಆ, ವರ್ಚಸ್ಸನ್ನ, ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ. ನೀವು ನೋಡ್ತಿದ್ದ ಹಾಗೆ ಸ ಎಲ್ಲ ದೇವತೆಗಳು, ಸರ ಮಾತೆ ಸರಸ್ವತಿ ಹಾಗೂ ವಿವಿಧ ತ್ಯಾಗರಾಜರು, ಆ, ಪುರಂದರದಾಸರು ಎಲ್ಲರೂ ನೀವು ನೋಡ್ತಾ ಇದ್ದೀರಾ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಈ ಗ್ರಾಮದ ಕೀರ್ತಿಯನ್ನ ಮರುಸ್ಥಾಪಿಸಲು ಶ್ರೀ ಆರ್ ಕೆ ಪದ್ಮನಾಭನ್ ಅವರು ಬಹಳ ಶ್ರಮ ಪಡ್ತಾ ಇದ್ದಾರೆ ಮತ್ತು ಹಾಗೂ ಈಗಲೂ ಪ ಪಟ್ಟಿದ್ದಾರೆ, ಹಾಗೂ ಪಡ್ತಾ ಇದ್ದಾರೆ.
ನಮಗೆಲ್ಲರಿಗೂ ಆ ಸಂಗೀತದ ಒಂದು ಆ, ಅಭಿ ಯಾರ್ಯಾರಿಗೆ ಅಭಿರುಚಿ ಇದೆ ಅವರೆಲ್ಲರೂ ಈ ಗ್ರಾಮಕ್ಕೆ ಬಂದು ಈ ಗ್ರಾಮದಲ್ಲಿರುವಂಥ ಈ ದೇವಸ್ಥಾನವನ್ನು ನೋಡಬೇಕಾಗಿ ವಿನಂತಿ. ಈ ಗ್ರಾಮವನ್ನು, ಈ ದೇವಸ್ಥಾನವನ್ನ ಬಹಳ ವಿಭಿನ್ನವಾಗಿ ಕಟ್ಟಿದ್ದಾರೆ ಒಂದು ತಂಬೂರಿ ಆಕದಲ್ಲಿ. ಯಾಕೆಂದ್ರೆ ಸಂಗೀತಕ್ಕೆ ಮೇನ್ ಕಾರಣನೇ ಆ ಶ್ರುತಿ. ಆ ಶ್ರುತಿ ಕಾರಣಕವಾದಂತಹ ಒಂದು ತಂಬೂರಿಯ ಒಂದು ಮಾದರಿಯಲ್ಲಿ ಆ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಆ ನೋಡ್ತಾ ಇದ್ದೀರಾ, ಇಲ್ಲಿ ಬಂದು ಸುಮಾರು ಜನ ಕೂತು ಧ್ಯಾನ ಮಾಡಿ ಸಂಗೀತ ಅಭ್ಯಾಸ ಕೂಡ ಮಾಡ್ತಾರೆ. ಆ ಸಂಗೀತ ಒಂದೆರಡು ಸಂಗೀತ ಕೀರ್ತನೆಗಳನ್ನು ಹಾಡ್ತಾ ಮಾಡ್ತಾರೆ. ಅದರಲ್ಲಿ ಒಂದು ಉದಾಹರಣೆ ಆದಂತ ನೀವು ಅದನ್ನ ಕೇಳಬಹುದು. ಇನ್ನು ಆ, ಇಲ್ಲಿ ಬಂದು ಕೆಲವು ಆ, ವೀಕ್ಷಕರು ಆ ಹಾಡನ್ನು ಹಾಡ್ತಾ ಇದ್ರು, ಅದನ್ನ ನಿಮಗೆ ಮುಂದಕ್ಕೆ ತೋರಿಸ್ತೇನೆ. ಈ ಪ್ರತಿ ವರ್ಷ ಈ ಒಂದು ಗ್ರಾಮದಲ್ಲಿ ಸಂಗೀತ ಉತ್ಸವಗಳು ನಡೆಯುತ್ತೆ. ಪ್ರತಿ ವರ್ಷ ಬಹಳ ವಿಜೃಂಭಣೆಯಿಂದ ನಡೆಯುತ್ತೆ. ಅದಕ್ಕೆ ಇದನ್ನ ಆ ಜನ ಇದನ್ನ ನಮ್ಮ ಕನ್ನಡ ನಾಡಿನ ತಂಜಾವೂರು ಅಂತ ಕರೆ ಕೂಡ ಕರೀತಾರೆ. ನೋಡಿ, ತಾಯಿ ಸರಸ್ವತಿ ಎಷ್ಟು ಚೆನ್ನಾಗಿ ವಿರಾಜಮಾನವಾಗಿದ್ದಾಳೆ. ನಿಮಗೆ ಪ್ರತಿಯೊಬ್ಬರು ತ್ಯಾಗರಾಜರಿದ್ದಾರೆ, ಮುತ್ತುಸ್ವಾಮಿ ದೀಕ್ಷಿತರು, ಇವರೆಲ್ಲರೂ ಒಂದು ಪ್ರತಿಮೆನ ಕೂಡ ಇಲ್ಲಿ ಮಾಡಿ ಪ್ರತಿನಿತ್ಯ ಇವರಿಗೆ ಪೂಜೆ ಸಲ್ಲಿಸುತ್ತೆ. ಯಾಕಂದ್ರೆ ಸಂಗೀತದಲ್ಲಿ ಇವರಂತಹ ದಿಗ್ಗಜರಿಲ್ಲ. ಇವರ ಒಂದು ಶ್ಯಾಮಶಾಸ್ತ್ರಿಗಳು, ಹೀಗೆ ಇವರೆಲ್ಲ ಮಹಾನ್ ಸಾಧನೆ ಮಾಡಿದಂಥದವರು. ಪ್ರತಿನಿತ್ಯ ಇಲ್ಲಿ ಒಂದು ಪೂಜೆ ನಡೆಯುತ್ತೆ, ಇದು ನಡೆಯುತ್ತೆ, ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೆ. ತುಂಬಾ ಆ, ನಿಜವಾಗ್ಲೂ ಪುಣ್ಯವಂತ ನಾವು ಇಂಥ ಒಂದು ನ- ಎಲ್ಲೂ ನೋಡಿಲ್ಲ ನಿಮ್ಗೆ ಏಷ್ಯಾದಲ್ಲೆಲ್ಲ, ಇಡೀ ಭಾರತದಲ್ಲೆಲ್ಲ, ಇಡೀ ಪ್ರಪಂಚದಲ್ಲಿ ಸಂಗೀತಕ್ಕಾಗಿಯೇ ಒಂದು ಭವನವನ್ನ, ಒಂದು ದೇವಸ್ಥಾನವನ್ನ ಕಟ್ಟಿರುವಂಥದ್ದು ನಿಮಗೆ ಎಲ್ಲೂ ಸಿಗೋದಿಲ್ಲ. ಹಾಗೆ ಆ ವೈಶಿಷ್ಟ್ಯವನ್ನ ನಾವಿಲ್ಲಿ ನೋಡ್ಬೋದು. ನೀವು ಹಾಸನಕ್ಕೆ ಬಂದ್ರೆ ಹಾಸನದಿಂದ ರಾಮನಾಥಪುರ, ರಾಮನಾಥಪುರದಿಂದ ಆರು ಕಿಲೋಮೀಟರ್ ಇರುವಂಥದ್ದೇ ಈ ರುದ್ರಪಟ್ಟಣ. ಸಂಗೀತಕ್ಕಾಗಿಯೇ ಒಂದು ಮೀಸಲಾದಂತಹ ಒಂದು ದೇವಸ್ಥಾನ ತುಂಬಾ ಚೆನ್ನಾಗಿದೆ. ಇದೇ ದೇವಸ್ಥಾನದ ಪಕ್ಕದಲ್ಲೇ ಒಂದು ಸಂಗೀತ ಭವನ ಅಂತ ಒಂದು ಮಾಡಿದ್ದಾರೆ, ಅದು ತುಂಬಾ ಚೆನ್ನಾಗಿದೆ. ಅದನ್ನ ಮುಂದೆ ಹೋಗ್ತಾ ಹೋಗ್ತಾ ನೀವು ಪ್ರತ್ ವಿಡಿಯೋ ಎಂಡಲ್ಲಿ ನೀವು ನೋಡ್ತಾ ಹೋಗ್ತಾ ಸಿಗುತ್ತೆ ನಿಮಗೆ, ನೋಡಿ ಆನಂದಿಸಿ. ಪೂಜೆ ಕೈಂಕರ್ಯಗಳೆಲ್ಲ ನಡೀತಾ ಇದೆ, ತುಂಬಾ ಚೆನ್ನಾಗಿತ್ತು. ನಾವು ಹೋದ ತುಂಬಾ ಜನ ಕಮ್ಮಿ ಇದ್ರು, ಚೆನ್ನಾಗಿತ್ತು. ನಮಗಾಗಿ ವಿಶೇಷವಾಗಿ ನಮ್ಮ ಎಷ್ಟು ಜನ ಬಂದಿದ್ದೀವಿ ಅಷ್ಟು ಜನಕ್ಕೆ ಅಲ್ಲಿ ವಿಶೇಷವಾಗಿ ಪೂಜೆಯನ್ನು ಮಾಡಿದರು. ಎಲ್ಲ ಅವರ ಯಾರ್ಯಾರು ಸಂಗೀತ ದಿಗ್ಗಜರಿದ್ದಾರೆ ಅವರೆಲ್ಲರಿಗೂ ಒಂದು ನಮ್ಮ ಕಡೆಯಿಂದ ಒಂದು ನಮಸ್ಕರಿಸಿ ಆ ಒಂದು ಪೂಜೆಯನ್ನು ಸಲ್ಲಿಸಿದ್ರು. ತುಂಬ ಚೆನ್ನಾಗಿತ್ತು. ಅಲ್ಲಿ ಬಂದಂಥ ಒಂದು ಕೆಲವು ಸಂಗೀತಗಾರರು ಆ, ಒಂದು ಒಳ್ಳೆ ಸಂಗೀತ ಹಾಡಿದ್ರು. ಆ, ಕೇಳೋಕೆ ತುಂಬ ಖುಷಿಯಾಗಿತ್ತು. ಅವರು ಬೆಂಗಳೂರಿನವರೇ. ಆ, ಆ, ಮುಂದೆ ನೀವು ಹೋಗ್ತಾ ಹೋಗ್ತಾ ಅವರ ಸಂಗೀತವನ್ನು ನೀವು ಕೇಳ್ಬೋದು, ಆನಂದಿಸ್ಬೋದು. ಬಹಳ ಚೆನ್ನಾಗಿದ್ದಾರೆ. ರಕ್ಷಿತಾ ಮೇಡಮ್ ಅಂತ ತುಂಬ ಚೆನ್ನಾಗಿ ಹೇಳ್ತಾ ಇದ್ದಾರೆ. ಅವರು ಅವರ ತಾಯಿ ಕೂಡ ಇಬ್ಬರು ಇದ್ದರು, ಬಂದಿದ್ರು. ಅವರ ಸಂಗೀತ ಬಹಳ ಕೇಳೋಕೆ ತುಂಬ ಚೆನ್ನಾಗಿತ್ತು, ಖುಷಿಯಾಗಿತ್ತು. ಎರಡು ಕೀರ್ತನೆಗಳನ್ನ ಹಾಡಿದರು. ಬನ್ನಿ ನಾವು ಕೇಳೋಣ.
ಜಯತು ರಘುರಾಮ ಜಯತು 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 ಜಯತು. ತಮರೈಕ್ಯನನು ಅಡುಗಿ ಮಂದರಾಚಲನೆಗಹಿ ಪ್ರೀತಿಯಿಂದಲೇ ತಂದು ಸಕಲ ಭೂತಳವ. ತಮರೈಕ್ಯನನು ಅಡುಗಿ ಮಂದರಾಚಲನೆಗಹಿ ಪ್ರೀತಿಯಿಂದಲೇ ತಂದು ಸಕಲ ಭೂತಳವ. ಕ್ಷೇತ್ರದಿಂದು.
ಎಷ್ಟು ಚೆನ್ನಾಗಿತ್ತಲ್ಲ. ನಾನು ಆಗಲೇ ಹೇಳಿದಾಗೆ ಈ ಒಂದು ಸಂಗೀತ ದೇವಸ್ಥಾನವನ್ನ ಒಂದು ತಂಬೂರಿ ಮಾದರಿ ರೀತಿಯಲ್ಲಿ ಮಾಡಿದ್ದಾರೆ. ಇದು ನೋಡಿ, ಇದು ಭಾಗ ಹಿಂಭಾಗದಿಂದ ನೀವು ನೋಡ್ಬೋದು. ಸಂಗೀತದಲ್ಲಿ ಸಂಗೀತದ ಸ್ವರಗಳನ್ನ ಪ್ರಾಣಿಗಳಿಗೂ ಹಾಗೂ ದೇವತೆಗಳಿಗೂ ಹೋಲಿಸಿದ್ದಾರೆ. ಆ ಒಂದು ವೈಶಿಷ್ಟ್ಯವೇ ಒಂದು ಕಾಣ್ಬೋದು ನಾವು ಇಲ್ಲಿ ಈ ದೇವಸ್ಥಾನದಲ್ಲಿ. ಸಾ ಎಂದರೆ ಷಡ್ಜ, ಪ್ರಾಣಿ ನವಿಲು ಹಾಗೂ ಸ್ವರದೇವತೆ ಗಣಪತಿ. ರಿ ಎಂದರೆ ರಿಷಭ, ಪ್ರಾಣಿ ಗೂಳಿ ಹಾಗೂ ಸ್ವರದೇವತೆ ಅಗ್ನಿ. ಗಾ ಎಂದರೆ ಗಾಂಧಾರ, ಪ್ರಾಣಿ ಮೇಕೆ ಹಾಗೂ ಸ್ವರದೇವತೆ ರುದ್ರ. ಮಾ ಎಂದರೆ ಮಧ್ಯಮ, ಪ್ರಾಣಿ ಪಕ್ಷಿಯಾಗಿ ಹೋಲಿಸಿದರೆ ಪಾರಿವಾಳ ಹಾಗೂ ಸ್ವರದೇವತೆ ವಿಷ್ಣು. ಪ ಎಂದರೆ ಪಂಚಮ ಮತ್ತು ಕೋಗಿಲೆಗೆ ಹೋಲಿಸಿದ್ದಾರೆ ಮತ್ತು ಸ್ವರದೇವತೆ ನಾರದ. ಧ ದೈವತ್, ಇದನ್ನು ಕುದುರೆಗೆ ಹೋಲಿಸಿದ್ದಾರೆ ಹಾಗೂ ಸ್ವರದೇವತೆ ಸದಾಶಿವ. ಹಾಗೂ ಕೊನೆಯದಾಗಿ ನಿ ನಿಷದ್, ಅದು ಆನೆಗೆ ಹೋಲಿಸಿದ್ದಾರೆ ಹಾಗೂ ಸ್ವರದೇವತೆ ಸೂರ್ಯ. ಇದೇ ನೋಡಿ ಆ ಸಂಗೀತ ಭವನ. ಈ ಸಂಗೀತ ಭವನದಲ್ಲಿ ಒಂದು ಶಿಲೆಯನ್ನು ಮಾಡಿದ್ದಾರೆ. ಅದರಲ್ಲಿ ಸಪ್ತ ಸ್ವರಗಳಲ್ಲಿ ಏನೇನು ಕಾ ಇದೆ ಅದನ್ನ ಮಾಡಿದ್ದಾರೆ. ನಿಮಗೆ ಆ ಸ್ವರದಲ್ಲಿ ಒಂದೊಂದು ಕಂಬಗಳಲ್ಲೂ ಒಂದೊಂದೊಂದು ನಿಮಗೆ ಸ್ವರಗಳು ಕೇಳುತ್ತೆ. ಅದನ್ನ ನೀವು ಅದನ್ನ ಮೀಟ್ತಾ ಹೋದ್ರೆ ಆ ಶಬ್ದಗಳು ಕೇಳ್ತಾ ಬರುತ್ತೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಾನು ಎಲ್ಲೂ ನೋಡಿಲ್ಲ ಪ್ರಪಂಚದಲ್ಲಿ ಈ ಥರ. ನಾನೆಲ್ಲ ಯಾವ ದೇವಸ್ಥಾನಕ್ಕೆ ಹೋದ್ರು ಈ ಥರ ಒಂದು ವಿಶ ವೈಶಿಷ್ಟ್ಯವಾದಂತಹದ್ದನ್ನ ನಾನು ಎಲ್ಲೂ ನೋಡಿಲ್ಲ. ಬಹಳ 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 ಚೆನ್ನಾಗಿದೆ. ಹಾಗೆ ನಿತ್ಯ ಟ್ರೈ ಮಾಡೋದು ನೋಡಿ ಹೇಗೆ ಕೇಳುತ್ತೆ ಅಂತ.
ಆ ಕಡೆಯಿಂದ ನಿಧಾನಕ್ಕೆ ಕಂಟಿನ್ಯೂಸ್ ಸ್ಪೀಡ್ ಒಂದೇ ಲೆವೆಲ್ ಮಾಡ್ಕೊಂಬರ್ಬೇಕು.
ಕೇಳಿದ್ರಲ್ಲ, ಹೇಗಿತ್ತಲ್ಲ, ಸೂಪರ್ ಆಯ್ತಲ್ಲ. ಇಲ್ಲಿ ಹಾಕಿದೆ ನೋಡಿ ದ್ವಾದಶ ಸ್ವರಗಳ ಸ್ಥಾನಗಳು. ಇದು ಔಟ್ಸೈಡ್ ಇರುವಂಥ, ಆಗಲೇ ಹೇಳ್ದಂಗೆ ಇಲ್ಲಿ ಮಹಾನೀಯರು ಇದನ್ನ ಸ್ಥಾಪನೆ ಮಾಡೋದಕ್ಕೆ, ಇದರ ಒಂದು ಮಾಡೋದಕ್ಕೆ ಇರೋದಕ್ಕೆ ಒಂದು ಇರುವಂಥ ಮಹಾನೀಯರು ಇವರೆಲ್ಲ. ಅವರ ಕಲಾವಿದರುಗಳ ಫೋಟೋಗಳನ್ನ ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ. ಯಾರಾದರೂ ಬಂದರೆ ಹಾಸನಕ್ಕೆ, ಹಾಸನದಿಂದ ರಾಮನಾಥಪುರ, ರಾಮನಾಥಪುರದಿಂದ ಆರು ಕಿಲೋಮೀಟರ್ ಇರುವಂಥ ರುದ್ರಪಟ್ಟಣಕ್ಕೆ ಬನ್ನಿ. ಹಾಗೂ ಇಲ್ಲಿನ ಸಂಗೀತದ ತಂಗಾಳಿಯನ್ನು ಹಾಗೂ ನಿತ್ಯ ಸ್ವರವು ಸೇರಲಿ ಈ ರುದ್ರಪಟ್ಟಣದ ಚೆನ್ನಕೇಶವ ದೇವ ದೇವಾಲಯ ಹಾಗೂ ಸಂಗೀತದ ಸರಸ್ವತಿಗೆ ಸೇವೆ ಸಲ್ಲಿಸ್ತಾ ಒಂದು ಸಂಗೀತದಲ್ಲಿ ಲೀನವಾಗೋಣ ಅಂತ ನಮ್ಮೆಲ್ಲರೂ ಹಾರೈಸ್ತಾ, ಎಲ್ಲರೂ ಆ ಸಂಗೀತ ತಾಯಿ ಸರಸ್ವತಿ ನಮ್ಮೆಲ್ಲರನ್ನೂ ಆಶೀರ್ವಾದ ಮಾಡಲಿ ಅಂತ ಕೇಳ್ಕೊತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ ಹಾಗೂ ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ ಹಾಗೂ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Thank you. ಅಲ್ಲಿವರೆಗೆ ಬಾಯ್.